CURRENT, ಈ CURRENT ಅನ್ನೋ ಶಬ್ದಕ್ಕೆ ಒಂದು ತಿಲಾಂಜಲಿ ಕೊಡಬೇಕು ನಾವು. ಬದಲಿ ಶಬ್ದಗಳನ್ನ ಬಳಸಬೇಕು. ತುಂಬ ಬಳಕೆ ಆಗ್ತಾ ಇದೆ ಶಬ್ದ, ಇದು ತುಂಬ ಬಳಕೆ ಆಗ್ತಾ ಇದೆ. ಪತ್ರಿಕೆಗಳಲ್ಲಿ ಅಥವಾ ದೂರದರ್ಶನದಲ್ಲಿ ಕೂಡ ಈ ಶಬ್ದವನ್ನೇ ಬಳಸ್ತಾರೆ, CURRENT ಅನ್ನೋ ಶಬ್ದ ಬಳಸ್ತಾರೆ. ವ್ಯಾಪಕವಾಗಿ ಬಳಕೆ ಆಗ್ತಾ ಇದೆ. CURRENT ಹೋಯ್ತು, CURRENT ಬಂತು, CURRENT ಸರಿ ಇಲ್ಲ, CURRENT CURRENT ಅದರ ಪ್ರವಾಹವೇ. ಆ ಶಬ್ದ ಯಾಕೆ ಬಳಸಿದ್ವು ಅಂದ್ರೆ, ಈ CURRENT ಶಬ್ದದ ನಿಜವಾದ ಅರ್ಥ ಅದು ಅಂತ, ಪ್ರವಾಹ ಅಂತ. ಆ ಭಾಷೆಯಲ್ಲೂ ಕೂಡ ಅದಕ್ಕೆ ವಿದ್ಯುತ್ ಅನ್ನೋ ಅರ್ಥ ಇಲ್ಲ. ಆಂಗ್ಲ ಭಾಷೆಯಲ್ಲೂ ಕೂಡ ಅದು ವಿದ್ಯುತ್ ಅನ್ನೋ ಅರ್ಥದಲ್ಲಿ ಇಲ್ಲ, ಅದು ಎಲೆಕ್ಟ್ರಿಸಿಟಿ ಅಂತ ಆಗ್ಬೇಕು, ವಿದ್ಯುತ್ ಅಂತ ಆಗ್ಬೇಕಾದ್ರೆ ಅದರ ಪ್ರವಾಹ ಅಂತ ಹಾಗೆ ಬರ್ಬೋದು ಬೇಕಿದ್ರೆ CURRENT ಅಂತಂದ್ರೆ. ಹೊರತು ಸುಮ್ಮನೆ CURRENT ಅಂತಂದ್ರೆ ಅದಕ್ಕಿರುವ ಎರಡು ಪ್ರಧಾನ ಅರ್ಥಗಳು ಆ ಶಬ್ದಕ್ಕೆ ಆಂಗ್ಲದಲ್ಲಿ. ಒಂದು ಪ್ರವಾಹ ಅಂತ, ಇನ್ನೊಂದು ಪ್ರಚಲಿತ ಅಂತ. CURRENT ಅಫೇರ್ಸ್ ಅಂತ ಬಳಸ್ತಾರೆ, ಅಥವಾ ವರ್ತಮಾನ ಅಂತ, CURRENT ಸಿಚುವೇಶನ್ ಅಂತ ಬಳಸ್ತಾರೆ, CURRENT ಪ್ರೆಸಿಡೆಂಟ್ ಅಂತ ಬಳಸ್ತಾರೆ. ಈಗಿನ ವರ್ತಮಾನ ಅನ್ನೋ ಅರ್ಥ ಕೊಡ್ತದೆ ಅದು, ಅಥವಾ ಪ್ರಚಲಿತ ಅನ್ನೋ ಅರ್ಥ ಕೊಡ್ತದೆ ಅದು. ಅದು ಒಂದು ರೀತಿಯಲ್ಲಿ. ಇನ್ನೊಂದು ರೀತಿಯಲ್ಲಿ ಅದು ಪ್ರವಾಹ ಅನ್ನೋ ಅರ್ಥ ಕೊಡ್ತದೆ. ಪ್ರವಾಹ ಎನ್ನುವಾಗ ನೀರಿನ ಪ್ರವಾಹವೂ ಆಗ್ಬೋದು, ಗಾಳಿಯ ಪ್ರವಾಹವೂ ಆಗ್ಬೋದು, ಅಲ್ಲೂ ಕೂಡ ಶಬ್ದ ಬಳಸೋದುಂಟು. ಈ ವಿದ್ಯುತ್ತಿನದ್ದು ಆಗ್ಬೋದು. ಆದರೆ ಸುಮ್ಮನೆ CURRENT ಅಂತಂದ್ರೆ ಅದಕ್ಕೆ ವಿದ್ಯುತ್ ಶಕ್ತಿ ಅನ್ನೋ ಅರ್ಥ ಇಲ್ಲ, ಆ ಭಾಷೆಯಲ್ಲೂ ಇಲ್ಲ, ಆಂಗ್ಲ ಭಾಷೆಯಲ್ಲೂ ಕೂಡ ಇಲ್ಲ ಅಂತ. ಅವರೇ ಬಳಸ್ತಾ ಇರೋ ಶಬ್ದ ನಾವ್ಯಾಕೆ ಬಳಸ್ತಾ ಇದ್ದೇವೆ ಅಂತ ನಮ್ಮ ಸಮಸ್ಯೆ ಅಂದ್ರೆ, ನೀವು ಕೋಶಗಳಿಗೆ ಹೋದ್ರೆ, ಈಗ ಆಕ್ಸ್ಫರ್ಡ್ ಡಿಕ್ಷನರಿಗೆ ಹೋದ್ರೆ ಇದೇ ಎರಡು ಅರ್ಥ ಕೊಡುವಂಥದ್ದು, ಅದು ಬೇರೆ ಅರ್ಥ ಕೊಡೋದಿಲ್ಲ, ವಿದ್ಯುತ್ತಿನ ಅರ್ಥ ಕೊಡೋದಿಲ್ಲ. ಹಾಗಿರುವಾಗ ಈಗ ಹೋಗ್ಲಿ, ನಾವೆಲ್ಲ ಈಗ ಇಂಗ್ಲೀಷಿನ ಭಕ್ತರಾದ್ವು, ಬ್ರಿಟನ್ನಿನ ದಾಸರಾದ್ವು, ಅವ್ರನ್ನೇ ಅನುಸರಿಸೋದು ಅಂದ್ರೆ ಅವ್ರನ್ನ ಅನುಸರಿಸ್ದಾಗೂ ಕೂಡ ಆಗ್ಲಿಲ್ಲ ಇದು ಅಂತ. ಯಾಕೆಂದ್ರೆ ಅವರು ಆ ಶಬ್ದ ಬಳಸ್ತಾ ಇಲ್ಲ ಅಂತ, ಅವ್ರು ಬೇರೆ ಶಬ್ದ ಬಳಸ್ತಾ ಇದ್ದಾರೆ, ನಮಗೇನಾಯ್ತು? ಅದರಲ್ಲಿಯೂ ಈ ಮಾಧ್ಯಮಗಳಲ್ಲಿ ಕೂಡ ನಾವು ಈ ಶಬ್ದ ಬಳಸ್ತಾ ಇದ್ದೇವಲ್ಲ ಇವತ್ತು. ಹೇಗೆ ನಾವು ಇದನ್ನು ಬಳಸ್ತಾ ಇದ್ದೇವೆ ಅಂದ್ರೆ, ನಿಜವಾಗಿ ಅಂಧಾನುಕರಣೆ ಅಂದ್ರೆ ಇದು ಅಂತ. ನಮ್ಮ ಸಂಸ್ಕೃತಿ, ಸಂಪ್ರದಾಯ, ಸದಾಚಾರಗಳ ಬಗ್ಗೆ ಅಂಧಾನುಕರಣೆ, ಮೂಢನಂಬಿಕೆ ಅಂತ ಹೇಳ್ತಾರೆ. ಅದು ಇದು ನಿಜವಾದ ಅಂಧಾನುಕರಣೆ. ಯಾರೋ ಒಬ್ಬ CURRENT ಅಂತ ಅಂದ ಮೊದಲು, ಮತ್ತೊಬ್ಬ ಹೇಳ್ದೆ, ಇನ್ನೊಬ್ಬ ಹೇಳ್ದೆ, ಹೋಯ್ತದು ಅಂತ, ಹಾಗೆ ಚಾಲ್ತಿಗೆ ಬಂತದು ಅಂತ. ವಿದ್ಯುತ್ ಅನ್ನೋ ಶಬ್ದವನ್ನು ಬಳಸ್ಬೋದು ನಾವು ಅಂತ, ಆ ಶಬ್ದ ಚೆನ್ನಾಗಿದೆ ಅಂತ. ಅಥವಾ ಪವರ್ ಅಂತ ತಗೊಂಡ್ರೆ ಶಕ್ತಿ ಅಂತ ಬಳಸ್ಬೋದು ಅದಕ್ಕೆ ಅಂತ. ಯಾಕೆ ನಾವು ಈ ಪವರ್ ಅಂತಲೋ CURRENT ಅಂತಲೋ ಯಾಕೆ ನಾವು ಬಳಸ್ಬೇಕು, ಆ ಶಬ್ದನ ಯಾಕೆ ಬಳಸ್ಬೇಕು? ಹಾಗಾಗಿ ಇಂಥ ಶಬ್ದಗಳಿಗೆ ನಾವು ತಿಲಾಂಜಲಿ ಕೊಡಬೇಕು ಅಂತ ಇದೊಂದು ಉದಾಹರಣೆ ಹೇಳ್ತಾ ಇರುವಂಥದ್ದು. ಈ ಶಬ್ದವನ್ನು ಯಾಕೆ ತಗೊಂಡು ಅಂದ್ರೆ ತುಂಬಾ ಇದೆ ಅಂತ, ತುಂಬಾ ಬಳಕೆ ಆಗ್ತಾ ಇದೆ ಅಂತ ಬಿಡ್ಬೇಕಿದನ್ನ. ಸಾಮಾನ್ಯ ಜನರ ನಾಲಿಗೆ ಮೇಲೆ ತುಂಬಾ ಓಡಾಡ್ತಾ ಇದೆ ಅದು ಅಂತ ಓಡಾಡಬಾರ್ದು ಅಂತ. ಯಾಕೆಂದ್ರೆ ನಮ್ಲೇಚ್ಛಿತವೈ ಅಂತ ಶಾಸ್ತ್ರ ಅಂತ, ಈ ಮ್ಲೇಚ್ಛ ಭಾಷೆಯನ್ನು ಆಡಬೇಡ ಅಂತ. ಯಾಕೆಂದ್ರೆ ಮ್ಲೇಚ್ಛ ಭಾಷೆಯನ್ನು ಆಡಿದ್ರೆ ಮ್ಲೇಚ್ಛ ಸಂಸ್ಕಾರ ಬರ್ತದೆ ನಿಂಗೆ, ನೀನು ಮ್ಲೇಚ್ಛನಾಗ್ತೀಯ ಒಂದ್ ದಿವಸ ಅಂತ.
ಆರ್ಯಾವರ್ತದ ಶಬ್ದಗಳಿದೆಯಲ್ಲ, ಭಾರತ ವರ್ಷದ ಶಬ್ದಗಳಿದೆಯಲ್ಲ, ಈ ಭಾರತ ವರ್ಷದ ಶಬ್ದಗಳಿಗೆ ತುಂಬ ಭವ್ಯ ಇತಿಹಾಸ ಇದೆ, ದೈವಿಕವಾದ ಹಿನ್ನೆಲೆ ಇದೆ, ಅದಕ್ಕೆ ಅದ್ಭುತವಾಗಿರುವಂಥ ಭಾಷೆ ಇದು ಅಂತ. ಈಗ ನಾವು ಅದೆಲ್ಲ ಬಿಟ್ಟು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದೇವೆ, ಯಾಕೆ ನಾವು ಹೀಗೆ ಮಾಡ್ತಾ ಇದ್ದೇವೆ? ಹಾಗಾಗಿ ಇದೇನಪ್ಪ ಅಂದ್ರೆ ಆಗ್ತಿರೋದು ಒಂದು CURRENT ಇದು ಅಂತ, ಒಂದು ಪ್ರವಾಹ. ಒಂದು ಪಶ್ಚಿಮದಿಂದ ಹರಿದು ಬಂದ ಪ್ರವಾಹ ಕೊಚ್ಚಿಕೊಂಡು ಹೋಗ್ತಾ ಇದೆ ನಮ್ಮ ಸಂಸ್ಕೃತಿಯನ್ನು ಅಂತ, ನಮ್ಮ ಪರಂಪರೆಯನ್ನು ಕೊಚ್ಚಿಕೊಂಡು ಹೋಗ್ತಾ ಇದೆ ಅಂತ, ಏನೊಂದು ಉಳಿತಾ ಇಲ್ಲ. ವಿದ್ಯುತ್ ಅನ್ನೋದು ತುಂಬಾ ಪ್ರಾಚೀನ ಕಾಲದಿಂದ ಇರ್ತಕ್ಕಂಥ ಶಬ್ದ ಅದು. ಈಗ ಆಧುನಿಕ ವಿಜ್ಞಾನ ವಿದ್ಯುತ್ ಅನ್ನೋದು ಹಿಂದಿನ ಕಾಲದಲ್ಲಿ ಮಿಂಚಿಗೆ ಆ ಶಬ್ದ ಇದ್ದಿದ್ದು. ಸೌದಾಮಿನಿ, ವಿದ್ಯುತ್ ಇದೆಲ್ಲ ಮಿಂಚಿಗೆ ಇದ್ದಂಥ ಬಳಕೆ ಆಗ್ತಾ ಇದ್ದಂಥ ಶಬ್ದಗಳು ಅಂತ. ಅದೇ ಇದು ಅಂತ ಆಧುನಿಕ ವಿಜ್ಞಾನ ಕೂಡ ಹೇಳ್ತಾ ಇರೋಂಥದ್ದು ಏನಂದ್ರೆ, ಅದನ್ನು ನಾವು ಇವತ್ತು ಒಂದು ರೂಪದಲ್ಲಿ ಎಲೆಕ್ಟ್ರಿಸಿಟಿ ಅಂತ ಕರಿತಾ ಇದ್ದೇವೆ ಅಂತ. ಅದು ಬೇರೆ ಅಲ್ಲ, ಇದು ಬೇರೆ ಅಲ್ಲ ಅಂತ. ಅದು ಬೃಹದ್ ರೂಪ, ಅದು ವಿಶಾಲ ರೂಪ, ಅದು ಇದೊಂದು ಚಿಕ್ಕ ರೂಪ ಅದರದ್ದು ನಮ್ಮ ಬಳಕೆಗೆ, ಸಾಮಾನ್ಯ ಬಳಕೆಗೆ ಬರುವಂಥ ಒಂದು ರೂಪ ಅಂತ. ಹಾಗಾಗಿ ನಿಮಗೆ ವಿದ್ಯುತ್ತನ್ನ ಬಿಡ್ಲಿಕ್ಕೆ ಆಗೋದಿಲ್ಲ ಅಂತ ಗೊತ್ತಿದೆ ನಮಗೆ. ಸದ್ಯದಲ್ಲಿ ನೀವು CURRENT ಬಿಟ್ಬಿಡಿ ಅಂದ್ರೆ CURRENT ಬಿಡ್ಲಿಕ್ಕೆ ನಿಮ್ಗೆ ಕಷ್ಟ ಆಗ್ತದೆ. ಆ ಶಬ್ದ ಬಿಟ್ಬಿಡಿ ಅಂತ ಅಲ್ಲಿಂದ ಶುರು ಮಾಡೋಣ ಅಂತ, ಆ ಶಬ್ದ ಬಿಟ್ಬಿಡಿ ಅಂತ.